ಎಲ್ಲರೂ ಸಹ ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಸಭೆಯನ್ನ ಏರ್ಪಡಿಸಿದ್ದೀವಿ. ಇಂತಹ ಸಭೆಯೊಳಗಡೆ ಬಹಳಷ್ಟು ಎಲ್ಲ ಮುದ್ದು ವಿದ್ಯಾರ್ಥಿಗಳು ಅಥವಾ ಮುದ್ದ ಮಕ್ಕಳು ಎಲ್ಲ ಭಾಗವಹಿಸಿ ಎಲ್ಲ ಕಾರ್ಯಕ್ರಮ ಸಂಪೂರ್ಣವಾಗಿರ್ತಕ್ಕಂಥ ಶ್ರೇಯಸ್ಸು ನಮ್ಮ ಹಜರತ್ ಇಸ್ಮಾಯಿಲ್ ಸಾಬ್ ಜನಾಬರಿಗೆ ಸಲ್ಲಿಸ ಸಲ್ತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮವನ್ನು ಅಥವಾ ಇಲ್ಲಿರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ಕೂಡಿಸುವಂತಹ ಮಹತ್ ಕಾರ್ಯವನ್ನು ಜನಾಬ್ ಇಸ್ಮಾಯಿಲ್ ಸಾಬ್ ಅವರು ಮಾಡಿದ್ದಾರೆ. ಅವರಿಗೆ ಹೀಗಾಗಿ ನಮ್ಮೆಲ್ಲರ ಪರವಾಗಿ, ನಿಮ್ಮ ಇಸ್ಲಾಂ ಜಮಾತಿನ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ನಾವೆಲ್ಲ ಸಲ್ಲಿಸ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ನಮ್ಮ ಇನ್ನೊಬ್ಬ ಜನಾಬರು ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಹಿತನುಡಿಗಳನ್ನು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಹಜರತ್ ಎಲ್ಲ ಎಲ್ಲ ವಿಚಾರಗಳನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ.
ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಅದರ ಜೊತೆಗೆ ನಾತುಗಳನ್ನು ಹೇಳಿದ್ದಾರೆ, ಅದರ ಜೊತೆಗೆ ದರೂದ ಸಲ ದರೂದನ್ನು ಹೇಳ್ಕೊಟ್ಟಿದ್ದಾರೆ.
ಸಲಾಮ್, ದರೂದ್ ಸಲಾಮ್ ಹೇಳಿ, ದರೂದ್ ಸಲಾಮ್.
ಹೀಗಾಗಿ ಎಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ನಾವಿಲ್ಲಿ ಸಲ್ಲಿಸ್ತಾ ಇದ್ದೀವಿ. ಅದರ ಜೊತೆಗೆ ಕೆಲವು ವಿದ್ಯಾರ್ಥಿಗಳು ಸಹ ಇಲ್ಲಿ ಅತ್ಯುತ್ತಮವಾಗಿ ಮೊಹಮ್ಮದ್ ಪೈಗಂಬರ್ ಅವರ ಜೀವನ ಚರಿತ್ರೆಯನ್ನು ಮತ್ತು ನಾತುಗಳನ್ನು ಹೇಳಿದ್ದಾರೆ.
ಆಮೀನ್
ಅವ್ರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ನಾವಿಲ್ಲಿ ಸಲ್ಲಿಸ್ತಾ ಇದ್ದೀವಿ.
ಆಮೀನ್ ಬೇಷಕ್.
ಹೀಗೆ ಪ್ರತಿ ವರ್ಷವೂ ಸಹ ಇವರ ಒಂದು ಜನ್ಮದಿನೋತ್ಸವವನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ನಾವೆಲ್ಲರೂ ಸಹ ಆಚರಣೆಯನ್ನು ಮಾಡೋಣ. ನಿಮ್ಮ ಇದ್ರ ಜೊತೆಗೆ ನೀವು ಬರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಸ್ನೇಹಿತರನ್ನು ಕರ್ಕೊಂಬರ್ತಕ್ಕಂತಹ ಒಂದು ಪ್ರಯತ್ನಗಳನ್ನು ಸಹ ನಾವೆಲ್ಲರೂ ಮಾಡಬೇಕಾಗ್ತದೆ.
ಆಮೀನ್ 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 ಹೇಳ್ರಿ, ಸುಬಾನಲ್ಲಾಹ್ ಹೇಳ್ರಿ. ಆಮೀನ್ ಆಮೀನ್. ಬೇಷಕ್ ಬೇಷಕ್.
ಇಲ್ಲಿ ನಾನು ಕರೆದಿದ್ದಾರೋ ಅವ್ರು ಬಿಟ್ಟು ಈ ಥರ ಭಾವನೆಗಳು ಬರೋದು ಬೇಡ.
ಬೇಡ.
ನಾವೆಲ್ಲರೂ ಸಹ ಇದರೊಳಗೆ ಭಾಗವಹಿಸಿದಾಗ ಮಾತ್ರ ನಮಗೆ ಮುಂದೆ ಸ್ವರ್ಗದಲ್ಲಿ ಸ್ಥಾನ ಸಿಗಲಿಕ್ಕೆ ಸಾಧ್ಯ ಆಗ್ತಾ ಹೋಗ್ತದೆ.
ಬೇಷಕ್ ಬೇಷಕ್. ಆಮೀನ್ ಆಮೀನ್ ಆಮೀನ್. ಬೇಷಕ್.
ಹೀಗಾಗಿ ನಾವೆಲ್ಲರೂ ಸಹ ಈ ಒಂದು ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಜನ್ಮ ದಿನೋತ್ಸವದಲ್ಲಿ ಭಾಗವಹಿಸಿರುವುದೇ ನಮ್ಮ ಪುಣ್ಯ.
ಸಲ್ಲಲ್ಲಾಹು ಅಲೈಹಿ. ಬೇಷಕ್ ಬೇಷಕ್ ಬೇಷಕ್.
ಮುಂದಿನ ಹಬ್ಬಗಳಲ್ಲಿ ನಾವು ಯಾರಿರ್ತೀವೋ ಯಾರಿರಲ್ಲ ಅನ್ನೋದು ನಮ್ಗೆ ಯಾರಿಗೂ ಸಹ ಗೊತ್ತಿರಲ್ಲ.
ಸುಬಾನಲ್ಲಾಹ್. ಬೇಷಕ್ ಬೇಷಕ್. ಸುಬಾನಲ್ಲಾಹ್.
ಹೀಗಾಗಿ ನಾವು ಇಂತಹ ಸಂದರ್ಭಗಳಲ್ಲಿ ಭಾಗವಹಿಸಿದ್ದೇವೆ. ನೋಡಿ, ಇವತ್ತು ನಾವು ಒಂದೇ ಒಂದು ಫೋನ್ ಕರೆಗಳನ್ನು ಮಾಡಿದಾಗ ಜನ ಇಲ್ಲಿ ಬಂದು ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳಿದರು.
ಆಮೀನ್ ಆಮೀನ್ ಆಮೀನ್. ಬೇಷಕ್ ಬೇಷಕ್ ಬೇಷಕ್.
ಬಹಳ ಅದ್ಭುತ ಅನಿಸ್ತಾ ಇದೆ ನಮಗೆ. ಬಹಳ ನಾವು ಇಲ್ಲಿವರೆಗೂ ಬಹಳಷ್ಟು ಅವ್ರನ್ನ ಭಾಳ ತಿಳ್ಕೊಂಡಿರ್ಲಿಲ್ಲ. ಆದರೆ ಇವತ್ತು ಆ ಇವೆಲ್ಲ ಮಾತುಗಳನ್ನು ಕೇಳಿದಾಗ ಬಹಳಷ್ಟು ಮೊಹಮ್ಮದ್ ಪೈಗಂಬರ ಬಗ್ಗೆ ಅವರು ಬಹಳ ದೊಡ್ಡದಾದಂಥ ಒಲವಿದೆ ಅನ್ನುವಂತಹ ಮಾತುಗಳು ನಮಗೆ ಅರ್ಥ ಆಗ್ತಾ ಬರ್ತದೆ.
ಸುಬಾನಲ್ಲಾಹ್. ಆಮೀನ್ ಆಮೀನ್ ಆಮೀನ್. ಬೇಷಕ್
ಹೀಗಾಗಿ ಯಾರೊಳಗೆ ಎಂತಹ ಅದ್ಭುತವಾದಂಥ ವಿಚಾರಗಳಿರ್ತದ ಅನ್ನುವಂಥದ್ದು ಯಾರಿಗೂ ಗೊತ್ತಾಗಲ್ಲ. ಅದನ್ನು ವ್ಯಕ್ತಪಡಿಸಿದಾಗ ನಮ್ಗೆಲ್ಲರಿಗೂ ಗೊತ್ತಾಗ್ತದ.
ಬೇಷಕ್ ಬೇಷಕ್
ಅಂತಹ ಮಾತುಗಳನ್ನು ಆಡಿದ್ದಾರೆ. ಇವತ್ತು ನಾವು ಇನ್ನೂ ಬಹಳಷ್ಟು ಸಂಭ್ರಮದಿಂದ ಮಾಡಬೇಕು ಅನ್ನುವಂಥ ಆಲೋಚನೆಗಳಿತ್ತು. ಬಟ್ ಆದರೆ ಬೇರೆ ಬೇರೆ ಕಾರಣಾಂತರಗಳಿಂದ ಆಗಲಿಲ್ಲ. ಬಟ್ ಅದನ್ನೆಲ್ಲವನ್ನ ಸುರಿದೂಗಿಸಿರ್ತಕ್ಕಂಥದ್ದು ಜನಾಬ್ ಸಲ್ತಕ್ಕಂಥದ್ದು.
ಬೇಷಕ್ ಬೇಷಕ್. ಸುಬಾನಲ್ಲಾಹ್.
ಹೀಗಾಗಿ ಅವರಿಗೆ ಮತ್ತೊಮ್ಮೆ ನಾವು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇನ್ನೂ ಸಹ ನಾವು ಮುಂದಿನ ವರ್ಷದಲ್ಲಿ ಏನು ಮಾಡೋಣ ಅಂತಂದ್ರೆ ಜೋ ಇದಕ್ಕಿಂತ ವಿಜೃಂಭಣೆಯಿಂದ ಮಾಡುವಂತಹ ಪ್ರಯತ್ನಗಳನ್ನು ಮಾಡೋಣ.
ಆಮೀನ್ ಆಮೀನ್ ಆಮೀನ್. ಬೇಷಕ್
ತಾವು ಸಹ ಇದ್ರ ಜೊತೆ ಏನು ಮಾಡ್ಬೇಕು, ಕೈ ಜೋಡಿಸ್ಬೇಕು.
ಬೇಷಕ್
ಪ್ರತಿ ವರ್ಷ ನಾವೇನು ಮಾಡೋಣ, ಒಂದಿಷ್ಟು ಒಂದಿಷ್ಟು ಜಾಸ್ತಿ ಮಾಡುವಂಥ ಪ್ರಯತ್ನಗಳನ್ನು ಮಾಡೋಣ. ಈಗ ಬಹಳಷ್ಟು ಇವತ್ತು ನೋಡಿ, ಇವತ್ತು ಬಂದಿಲ್ಲ ನಮ್ಮ ಆ, ಯಾರು ಆ, ಅಲ್ರಿ,
ಬೇಷಕ್. ಸುಬಾನಲ್ಲಾಹ್. ಆಫ್ರೀನ್. ಸಲ್ಮಾ, ಸಲ್ಮಾ.
ಸಲ್ಮಾ, ನಮ್ಮ ಎಸ್ ಕೆ ಅವರ ಮಗಳು.
ಪಿರ್ಜಾದೆ.
ಹೋದ ವರ್ಷನೂ ಬಹಳಷ್ಟು ಏನ್ ಮಾಡಿದ್ರು, ವಿದ್ಯಾರ್ಥಿಗಳಿಗೆ ಏನ್ ಮಾಡಿದ್ರು, ತಮ್ಮ ಕೈಗೆ ಆದಷ್ಟು ಸಹಾಯವನ್ನು ಮಾಡಿದ್ರು.
ಜಾನವಾಜ್. ಹ್ಮ್.
ಅಲ್ಲಿ ಹೋದ ವರ್ಷ ಆ, ನಕಾಫ್ ಕೊಡಿಸಿರ್ತಕ್ಕಂಥದ್ದು, ಆಮೇಲೆ ಜಾನವಾಜ್ ಕೊಡಿಸಿರ್ತಕ್ಕಂಥದ್ದು, ಆಮೇಲೆ ನೋಟ್ಬುಕ್ಸ್ ಕೊಡಿಸುವಂತ ಪ್ರಯತ್ನಗಳನ್ನು ಮಾಡಿದ್ರು.
ಟೋಪಿ.
ಬಟ್ ಈ ವರ್ಷ ಅವರಿಗೆ ರಜೆ ಇಲ್ಲದೆ ಇರುವುದರಿಂದಲೂ ಸಹ ಅಲ್ಲಿ ಅವರ ಭಯ ಹೋದಂತ ಸಂದರ್ಭದಲ್ಲಿ ಏನ್ ಮಾಡಿದಾರೆ, ಮತ್ತೆ ಮಕ್ಕಳಿಗೋಸ್ಕರ ಸ್ವೀಟ್ ಅನ್ನ ಕಳಿಸಿದ್ದಾರೆ, ಆಮೇಲೆ ನೋಟ್ಬುಕ್ ಪೆನ್ಗಳನ್ನ ಕೊಟ್ಟಿದ್ದಾರೆ.
ಟೋಪಿ ಅತ್ತರ್.
ಆ ಅಲ್ಲಾ ಅವತಲ ಅವ್ರಿಗೆ ಬರ್ಕತ್ತನ್ನು ಕೊಡ್ಲಿ, ಅವರಿಗೆ ಇನ್ನೂ ಆಯುಷ್ಯ ಆರೋಗ್ಯವನ್ನ ಕರುಣಿಸ್ಲಿ ಅಂತೇಳಿ ಈ ಒಂದು ಈ ಮಸ್ಜಿದ್ ನಾವು ಕೇಳ್ತಾ ಇದ್ದೀವಿ.
ಸುಬಾನಲ್ಲ. ಆಮೀನ್ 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 ಆಮೀನ್.
ಬಹಳಷ್ಟು ಅದ್ರ ಜೊತೆಗೆ ಇನ್ನೂ ಅನೇಕ ಆ, ಜನ ಏನ್ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿ ತಬರುಕನ್ನ ಕೊಡಿಸುವಂತ ಪ್ರಯತ್ನಗಳನ್ನು ಮಾಡಿದ್ದಾರೆ.
ಬೇಷಕ್ ಬೇಷಕ್.
ಅಲ್ಲಿ ಬೆಳಗ್ಗೆ ನೋಡಿ ನಾವು ಹಿಂಗಂದಾಗ ಒಂದು ಒಬ್ರು ನೂರು ರೂಪಾಯಿ ಕೊಟ್ಟಿದ್ದಾನೆ ತಬರಕ್ ಮಾಡಿಸೋಕೆ, ಏ ನಂಗೂ ಒಂದಿಷ್ಟು ಅಂತ.
ಆಮೀನ್ ಆಮೀನ್. ಸುಬಾನಲ್ಲ ಸುಬಾನಲ್ಲ.
ಅಂದ್ರೆ ಮಾಡ್ಬೇಕು ಅನ್ನುವಂಥವ್ರು ಮನಸ್ಸು ಮಾಡ್ಬೇಕಾಗಿದೆ ಅಷ್ಟೇನೆ. ಕೊಡ್ತಕ್ಕಂಥವ್ರು ಅಲ್ಲಾಹ್ ತಾಲ ಎಲ್ಲರಿಗೂ ಕೊಟ್ಟಿದ್ದಾನೆ, ಅದನ್ನ ಮಾಡುವಂಥ ಸಾಮರ್ಥ್ಯಗಳನ್ನು ಬೆಳೆಸ್ಕೊಳ್ಳುವಂಥ ಪ್ರಯತ್ನಗಳಾಗಬೇಕಾಗಿದೆ. ಇಲ್ಲಿ ಕೆಲವೊಂದಿಷ್ಟು ಲೋಪದೋಷಗಳು ನಮ್ಮಿಂದಲೂ ಇರ್ತದ, ಬಟ್ ಅದನ್ನೆಲ್ಲವನ್ನು ಸರಿದೂಗಿಸ್ಕೊಂಡು ನಾವು ಮುಂದಿನ ವರ್ಷ ಮತ್ತೊಂದಿಷ್ಟು ಆ, ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನೋತ್ಸವವನ್ನು ಬಹಳಷ್ಟು ವಿಜೃಂಭಣೆಯಿಂದ ಮಾಡೋಣ. ಜನಾವರ ತ ಮತ್ತೊಂದು ಸರಿ ಮುಂದಿನ ವರ್ಷಕ್ಕೆ ಈಗಲೇ ನಾವು ಅವ್ರಿಗೆ ಏನು ಮಾಡಬೇಡೋಣ ಅಂತಂದ್ರೆ ದಾವತ್ತನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಮುಂದಿನ ವರ್ಷ
ದಾವತ್ ಕೊಡೋಣ. ಸುಬಾನಲ್ಲ ಸುಬಾನಲ್ಲ. ಆಮೀನ್ ಬೋಲೋ ಜಿ.
ಆಮೀನ್.
ಸುಬಾನಲ್ಲ.
ಮಾಡೋಣ.
ಅಂದ್ರೆ ನಮ್ಗೆ ಗ್ಯಾರಂಟಿ ಆಗತ್ತೆ.
ಹಾ.
ಆಮೀನ್ ಅನ್ಲಿಲ್ಕಂದ್ರ ಮೂಕ ಮುನ್ನೂರು ಮಂದಿ ಬಾಯ್ ಬಂದಂತ ಹಿಂಗಾಗತ್ತೆ ಮತ್ತೆ.
ಅದಕ್ಕೆ ಅದಕ್ಕೆ ಬಹಳಷ್ಟು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ದಿನದಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ.
ಹೇಳಿ.
ಅದಕ್ಕೆ ಮತ್ತೆ ಏನು ಹೇಳೋಣ, ಮುಗಿಸ್ಬಿಡೋಣ.
ಹೇಳಿ, ಅವ್ರ ಅವ್ರ ಕಡೆಯಿಂದ ಇವನು ಕೊಡಿಸಿ.
ಹಾಂ.
ಉನ್ಕೋ.
ಹ್ಞೂ देखो ಆ,
ಸದ್ಕಾ.
ನೋಡಿ, ಈಗ ಜನಾವರು ಇಲ್ಲಿವರೆಗೂ ಬಯಾನನ್ನ ಮಾಡಿದರು, ಅದರ ಜೊತೆಗೆ ಬಹಳಷ್ಟು ವಿಷಯಗಳನ್ನ ಆ, ಪ್ರಸ್ತುತಪಡಿಸಿದರು. ಅದನ್ನ ಗಮನಿಸಿ ನಮ್ಮ
H S Pirzada.
H S Peerzadevru, ಆ, Hussain Shah Peerzadevru ಪೀರ್ಜಾದೇವರು ಜನಾಬಿಗೆ ಆ, ಒಂದು ಬಹಳಷ್ಟು ಪ್ರೀತಿಯಿಂದ ಬಹಳಷ್ಟು ಇದನ್ನ ಅಲ್ಪ ಅಂತ ತಿಳ್ಕೊಬಾರ್ದು, ಇದು ಬಹಳಷ್ಟು ಅತ್- ಅಮೂಲ್ಯವಾಗಿರ್ತಕ್ಕಂಥದ್ದು ಅನ್ನುವಂಥದ್ದು ಹೇಳಿ ಅವರಿಗೆ ಇದನ್ನ ಕಾಣಿಕೆಯ ರೂಪದಲ್ಲಿ ಬಂದಿರತಕ್ಕಂಥ ಹಣವನ್ನ ಅವರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ.
Hussain Shah Hussain Shah Sulaiman Shah Pirzade ಅಂತ ಹೇಳ್ರಿ. ಹ್ಮ್. ಬೇಷಕ್ ಬೇಷಕ್. ಕಾಣಿಕೆ. ಸುಬಾನಲ್ಲ.